ಹಾಯ್, ಹಲೋ, ನಮಸ್ತೆ ಸ್ನೇಹಿತರೆ, ನನ್ನ ಮತ್ತೊಂದು ವ್ಲಾಗ್ಗೆ ಸ್ವಾಗತ. ಗುರು ಗುರು ಇವತ್ತು ಎಲ್ಲಿಗೆ ಬಂದಿದ್ದೀವಿ ಅಂದರೆ, ಈ ಜಾಗ ನೋಡಿದ್ರೆ ಸಾಕು ಯಾರು ಬೇಕಾದರೂ ಹೇಳ್ಬೋದು, ಇದು KR ಮಾರುಕಟ್ಟೆ ಅಂತ ಹೇಳಿ.
ಇಲ್ಲಿಂದ ಹೂವು ಸ್ಟಾರ್ಟ್.
ಏನಕ್ಕೆ ಬಂದಿದ್ದೀವಪ್ಪ ಅಂದರೆ, ನಮ್ಮ ಊರಲ್ಲಿ ಜಾತ್ರೆ ಇದೆ.
ಬೊಕ್ಕೆ ಏನೇನು ಬೇಕು ಫ್ಲವರ್ ಮಾರ್ಕೆಟ್ ಇದು.
ಆ ಜಾತ್ರೆಗೋಸ್ಕರ ಜಾತ್ರೆಯಲ್ಲಿ ದೇವಿಗಳಿಗೆ ಹೂವಿನ ಅಲಂಕಾರ ಮಾಡಬೇಕು.
ಎಷ್ಟು ಹೂವು ಆಯ್ತು.
ಸೊ ಹಾಗಾಗಿ ಹೂವು ತಗೊಳೋದಕ್ಕೆ ಬಂದಿದ್ದೀವಿ. ನಾನು ನನ್ನ ಫ್ರೆಂಡ್ಸು ಎಲ್ಲ ಬಂದಿದ್ದೀವಿ ಇವತ್ತು. ನಾವು ಬೆಳಗಿನ ಜಾವ ಹೆಚ್ಚು ಕಡಿಮೆ ಒಂದು 4 ಗಂಟೆ ಆಗಿದೆ ಮಾರ್ಕೆಟಿಗೆ ಬಂದು. ಇವೆಲ್ಲ ಡೆಕೋರೇಷನ್ ಹೂವುಗಳು ನೋಡ್ತಿದ್ದೀವಿ ಈಗ ನಾವು. ಏನು ಪ್ರತಿಯೊಂದನ್ನು ಸ್ವಲ್ಪ ಆಷಾಢ ಇರೋದ್ರಿಂದ ಸ್ವಲ್ಪ ರೇಟು ಕಡಿಮೆ ಅಂದ್ಕೊಂಡೇ ಬಂದಿದ್ದೀವಿ. ಸೊ ಮುಂದೆ ನೋಡೋಣ ಯಾವ್ಯಾವ ಥರ ಇದೆ ಹೂವುಗಳು. ಹಣ್ಣು ಬೇಕು, ಹೂವು ಬೇಕು, ಇನ್ನು ಏನೇನು ಸಿಗುತ್ತೆಲ್ಲ ನೋಡಿ ತಗೋಬೇಕು. ಇವತ್ತು ಎಲ್ಲ ನೋಡಿ ತಗೊಂಡೋಗೋಣ ಅಂತ ಬಂದಿದ್ದೀವಿ. ನೋಡೋಣ ಯಾವ್ಯಾವ ಥರ ಹೂವುಗಳು ಗುರು ಅಂದರೆ, ಇಲ್ಲಿ ಬಂದರೆ ಇಂಥ ಹೂವು ಸಿಗಲ್ಲ ಅನ್ನಂಗಿಲ್ಲ, ಎಲ್ಲ ಥರ ಹೂಗಳು ಸಿಗ್ತವೆ ಸ್ನೇಹಿತರೆ. ನೋಡಿ ಹೂವು, ಹಾಗೆ ತರಕಾರಿ ಸಮೇತ ಸಿಗುತ್ತೆ, ಸೊಪ್ಪು ಸದೆಗಳೆಲ್ಲ ಸಿಗುತ್ತೆ ಇಲ್ಲಿ. ನೋಡ್ರಿ ಇವೆಲ್ಲ ಗುಲಾಬಿಗಳು, ಗುಲಾಬಿ ಹೂವುಗಳು. ಅದು ಡಿಸೈನ್ ಡಿಸೈನ್ ನಾವು ಯಾವ ಥರ ಡಿಸೈನ್ ಕೇಳಿದ್ರು ಎಲ್ಲ ಥರ ಹೂಗಳು ಸಿಗುತ್ತೆ ಇಲ್ಲಿ. ಇಡೀ ಕರ್ನಾಟಕದಿಂದ ಎಲ್ಲ ಕಡೆಯಿಂದನೂ ಇಲ್ಲಿಗೆ ಹೂವುಗಳು ಬರ್ತವೆ. ಸೊ ಹಂಗಾಗಿ ಇಲ್ಲಿಗೆ ಬಂದ್ರೆ ಹೂವು ಇಂಥದ್ದು ಸಿಗಲ್ಲ ಅನ್ನಂಗಿಲ್ಲ, ಎಲ್ಲ ಸಿಗುತ್ತೆ, ಎಲ್ಲ ಥರ ಹೂಗಳು ಸಿಗುತ್ತೆ. ಬಂದು ಒಂದ್ಸತಿ ವಿಸಿಟ್ ಮಾಡ್ಲೇಬೇಕಿಲ್ಲಿ.
ಥರ ಹೂವುಗಳು.
ನಾವಂತೂ ಪ್ರತಿ ವರ್ಷನೂ ಬರ್ತೀವಿ.
ಈಗ ಬೆಳಗ್ಗೆ 4:30 ಇರ್ಬೋದು ಈಗ.
ಹಾ, ಮಾಲ ಎಪ್ಪಡಿ? ಹಾ, ಆರನಾ?
ನಮ್ಮ ಫ್ರೆಂಡ್ ಏನೋ ವ್ಯವಹಾರ ಮಾತಾಡ್ತಾನೆ ಅಜಿತವ.
10 ಹಾರ ಬೇಕು. ಹೇಳು, ಕರೆಕ್ಟಾಗಿ ಹೇಳು. ಒಂದೇ ಸಲ ಎಲ್ಲ ತಗೊಂಡು. ಇನ್ನ ಸೈಜ್ ಇಲ್ಲ ದಪ್ಪ ಅದು. ನೋಡ್ರಿ ಇದು.
ನೋಡ್ರಿ ಹೆಂಗೈತೆ ಹಾರ.
ಇನ್ನೊಂದು 5-5 ಹೂವು ಎಕ್ಸ್ಟ್ರಾ ಹಾಕಿ ಕೇಳ್ಬಿಡೋಣ. 1000 ರೂಪಾಯಿ ಇರ್ಲಿ ಅಕ್ಕ, ದೇವ್ರ ವಿಶ್ವಾಸ ಅದು.
ಎಷ್ಟು ಹೇಳಿದ್ರು ಅವ್ರು? ಎಷ್ಟು ಹೇಳಿದ್ರು
5 ಅಕ್ಕ, 5 5 ಹಾರ ಪ್ಲೀಸ್.
ಪವನ್?
ಹೇಳಿ.
ಅವ್ರು ಎಷ್ಟು ಹೇಳಿದ್ರು? ರೇಟ್ ಎಷ್ಟಕ್ಕೆ ಆಯಿತು?
ಅವರು 250 ಹೇಳಿದ್ರು, ನಾವು ಫೈನಲ್ 150 ರೂಪಾಯಿಗೆ ಮಾತಾಡಿದೀವಿ.
ಹಾಂ ಹಾಂ
ಅವರೊಂದು 10 ಹೂವು ಜಾಸ್ತಿ ಆಗ್ತೀವಿ ಅಂದಿದ್ದಾರೆ.
ಹಾಂ
ಅವ್ರು ಇನ್ನೊಂದು 50 ರೂಪಾಯಿ ಎಕ್ಸ್ಟ್ರಾ ಕೇಳ್ತಾ ಇದ್ದಾರೆ.
ಹಾಂ
ಆಮೇಲೆ ನೋಡಿ ರೇಟ್ನ ಬಗೆಹರಿಸೋಣ.
ಹಾಂ ಓಕೆ ಓಕೆ.
ಅವರ ಕಸುಬು. ಕದಮ್ಮ ಹೆಂಗ್ ಹಾಕಿದ್ಯಾಕ?
ಏ ಹೂವಿನ ಹಾರಗಳಿದು.
ನಮಗೆ ಫಸ್ಟ್ ಲೋಟಸ್ ಹೂವು ಬೇಕಾಗಿತ್ತು. ಸೊ ಅಲ್ಲಿ ಒಂದ್ ಕಡೆ ಮಾತಾಡಿದೀವಿ, ಇಲ್ಲಿ ನೋಡೋಣ ಅಂತ ಬಂದ್ವಿ. ಇಲ್ಲೂ ಚೆನ್ನಾಗಿದೆ. ಬಟ್ ಇಲ್ಲಿ ಏನಂದ್ರೆ ಅವ್ರ ಹೊಟ್ಟೆಪಾಡು, ನಾವು ಏನಾದರೂ ರೇಟ್ ಕೇಳಿದ್ರೆ ಹಿಂದೆನೆ ಬರ್ತಾರೆ.
ಗುರು ಸ್ವಲ್ಪ ಹೇಳಿದ್ರೆ ಒಂದು ಮಾತು ಸುಮ್ಮನೆ ಕೇಳಿದ್ರೆ ಹಂಗೆ ಹಿಂದೆನೆ ಬಂದ್ಬಿಡ್ತಾರೆ ಗುರು
ಸೊ ಅದೊಂದು ಸ್ವಲ್ಪ ಬಿಟ್ರೆ ಇನ್ನ ಹೂಗಳು ಮಾತ್ರ ಹೆಸರಿಕಂಗಿಲ್ಲ. ಬಟ್ ಏನಂದ್ರೆ ರೇಟ್ ನೋಡ್ಕೊಂಡು ತಗೋಬೇಕು, ನಾವು ಸ್ವಲ್ಪ ಮಾತಾಡಬೇಕು.
ಯಜಮಾನ್ರು.
ಮಾತಾಡ್ಲಿಲ್ಲ ಅಂದ್ರೆ ನಮ್ಗೆ ಕಡಿಮೆಗೆ ಸಿಗೋದಿಲ್ಲ.
ಓ ಬಾ ಬಾ ಬಾ
ನೋಡಿ, ಡಿಫ್ರೆಂಟ್ ಡಿಫ್ರೆಂಟ್ ಹೂಗಳು. ಮನೆ ಗೃಹ ಪ್ರವೇಶಕ್ಕಾಗ್ಬೋದು, ಏನೇ ಒಂದು ಶುಭ ಸಮಾರಂಭಕ್ಕೆ ಹೂಗಳು ಬೇಕು ಅಂದ್ರೆ ಇಲ್ಲಿಗೆ ಬಂದ್ರೆ ಇಂಥ ಹೂವು ಸಿಗಲ್ಲ ಅನ್ನಂಗಿಲ್ಲ.
ಏ ಮುಂದಕ್ಕೆ ಹೋಗ್ಬಿಟ್ರು ಗುರು ಅವರು. ಹಾಂ
ಬಿಡಿ ಹೂವನಾದ್ರೂ ಸಿಗುತ್ತೆ, ಕಟ್ಟಿರೋ ಹೂಗಳಾದ್ರೂ ಸಿಗುತ್ತೆ. ನಾವು ಯಾವ ಥರ ಮಾತಾಡಿ ಅಂದ್ರೆ ಮಾತಾಡೋದು ಅಂದ್ರೆ ಅಲ್ಲಿ ನಾವು ಬೆಳಗ್ಗೆ ಅಷ್ಟೊತ್ತಿಗೆ ಹೋದ್ರೆ ರೇಟ್ಗಳೆಲ್ಲ ಹೈ ಇರ್ತವೆ. ಸೊ ನಾವೇನ್ ಮಾಡ್ಬೇಕು ಅಂದ್ರೆ ಒಂದ್ ಸ್ವಲ್ಪ ಓಡಾಡ್ಬೇಕು ನಾವು. ನಮ್ಮ ರೇಟಿಗೆ ಸೆಟ್ ಆಗ್ಬೇಕು ಅಂದ್ರೆ, ನಮ್ಮ ರೇಟಿಗೆ ಸ್ವಲ್ಪ ಸಿಗಬೇಕು ಅಂದ್ರೆ, ರೇಟ್ ಏನಾದ್ರು ಸ್ವಲ್ಪ ಡೌನ್ ಆಗುತ್ತೆ ಅಂದ್ರೆ ಒಂದು 7:30 8 7 7 7:30 ಅಷ್ಟೊತ್ತಿಗೆ ರೇಟ್ ಎಲ್ಲ ಡೌನ್ ಆಗುತ್ತೆ.
ಏನು ಚೇತು, ಏನೇನು ಬೇಕು ಅಂತ ಹೇಳಿದ್ರು?
ಆ ಟೈಮಲ್ಲಿ ಸ್ವಲ್ಪ ಹೆಚ್ಚು ಕಡಿಮೆ ನೋಡಿ ತಗೊಬೇಕು. ಬಟ್ ಹೂಗಳಲ್ಲೇನು ಮೋಸ ಆಗೋದಿಲ್ಲ,
ಇಲ್ಲೊಂದು ಅಣ್ಣ ಸಿಕ್ತು, ನೋಡೋಣ ಇದು ಏನಾಗುತ್ತೆ
ಎಷ್ಟು ಹೂವ ಅಕ್ಕ ಒಂದೊಂದು
ನಾವು ದುಡ್ಡು ಕೊಟ್ಟಿರೋದಕ್ಕೆ ತಕ್ಕನಂಗಿರುತ್ತೆ ಹೂಗಳು.
ಹೆಂಗೆ ಇದೆ.
ಕೊಡೋ ರೇಟ್ ಹೇಳ್ರಕ್ಕ. ಏನ್ರಕ್ಕ ಇಷ್ಟೊಂದು ಹೇಳ್ತಾ ಇದ್ದೀರಾ?
ಜನ ಏನು ಕಡಿಮೆನೆ ಅವರೇ.
ಸೊ ನಾವು ಒಂದ್ ಎರಡು ಐಟಮ್ಮು ಕಡಿಮೆ ಆಗುತ್ತೆ ಅಂತ ಜಾಸ್ತಿ ಓಡಾಡಿದ್ವಿ. ಬಟ್ ಆದ್ರೂ ಕಡಿಮೆ ಮಾಡಿಕೊಳ್ಳೇ ಇಲ್ಲ ಯಾರೂ. ಹಂಗಾಗಿ ಅವ್ರು ಹೇಳಿದ ರೇಟ್ಗೆನೇ ಕೊಂಡ್ಕೊಂಡು ಬಂದ್ವಿ. ಈಗ ನಾವು ಈ ಮಾರ್ಕೆಟ್ ಇದೇನು ನೋಡ್ತಿದೀವಿ, ಇಲ್ಲಿ ಸೊಪ್ಪು ತರಕಾರಿ ಏನಿದೆ ಎಲ್ಲ ಸಿಗುತ್ತೆ ಇಲ್ಲಿ.
ಫ್ರೂಟ್ ಲೈನ್ ಇದು.
ಬಂದ್ವಿ ಇಲ್ಲಿ ಫುಲ್ಲು ಸೆಂಟು ವಾಸನೆ ಇಲ್ಲಿ.
ಹಿಂಗೇನೆ ಮಾರ್ಕೆಟ್ ಒಳಗಡೆ ಎಂಟ್ರಿ ಕೊಡ್ತಾ ಇದೀರಿ.
ಬಾಳೆಕಂದು
ಇದಕ್ಕಿಂತ ಮುಂಚೆ ನಮಗೆ ಕುಂಬಳಕಾಯಿ ಬೇಕಾಗಿತ್ತು. ಸೊ ಅದೊಂದು ಸ್ವಲ್ಪ ಅದನ್ನು ವ್ಯಾಪಾರ ಮಾಡಿಕೊಂಡು ಮತ್ತೆ ಒಳಗಡೆ ಹೊರಡೋಣ ಅಂತ ಹೇಳಿ ಅಂದ್ಕೊಳ್ತಾ ಇದ್ವಿ.
ಎಲ್ಲ ಕರ್ಕೊಂಡು ಹೋಗ್ತವ್ರೆ ಅಣ್ಣನ.
ನೋಡಿ, ಈಗ ಕುಂಬಳಕಾಯಿ ವ್ಯಾಪಾರ ಮಾಡಕ್ ಹೋಗ್ತಿದೀವಿ. ನಮಗೆ ದೃಷ್ಟಿ ತೆಗೆಯೋದಕ್ಕೋಸ್ಕರ 4 ಕುಂಬಳಕಾಯಿ ಬೇಕಾಗಿತ್ತು.
ಕುಂಬಳಕಾಯಿ ಗುರು
ಅದಕ್ಕಾಗಿ ಕುಂಬಳಕಾಯಿ ತಗೊಳಕ್ ಬಂದಿದ್ದೀವಿ ಇಲ್ಲಿ. ಇನ್ನೇನು ಹೇಳ್ತಾರೆ, ಎಷ್ಟು ರೇಟ್ ಆಗುತ್ತೆ ನೀವೇ ನೋಡಿ.
ನೋಡೋಣ ಅವರೆಷ್ಟು ಹೇಳ್ತಾರೆ, ಇವರೆಷ್ಟಕ್ಕೆ ಬಾರ್ಗೇನ್ ಮಾಡ್ತಾರೆ.
ಅಣ್ಣ ಹೆಂಗಣ್ಣ? ಏನಣ್ಣ ಹಣ್ಣು ರೇಟ್ ಹೇಳ್ತಾ ಇದೀಯಾ?
ಕೆಜಿ 40 ರೂಪಾಯಿ ಅಂತ.
ಕರೆಕ್ಟಾಗಿ ಹೇಳೋ, 3 ಹಣ್ಣು ಬೇಕು. 8 8.5 ಕೆಜಿ 8.5 KG.
8.5 kg.
8 KG ಲೆಕ್ಕ.
ಅಷ್ಟಕ್ಕೆ ಡೀಲ್ ಮುಗೀತು ನೋಡ್ರಿ. ನೋಟು ಕೊಡ್ತಾ ಇದೀವಿ ಇವಾಗ ಕಾಸನ್ನು.
ನೋಡಿ, ಕುಂಬಳಕಾಯ್ದೆಲ್ಲ ಮುಗೀತು ಪರ್ಚೇಸಿಂಗು. ಈಗ ಹೂವಿನ ಹಾರಗಳು ಬೇಕಾಗಿತ್ತು ದೇವಿಗೆ ಹಾಕೋದಕ್ಕೆ.
ಇನ್ನೂ ಹೂಗಳು
ಮಾರ್ಕೆಟ್ ಒಳಗೆ ಹೋಗ್ತಾ ಇದ್ದೀವಿ. ಎಷ್ಟು ಸಿಗುತ್ತೆ, ಎಷ್ಟಕ್ಕೆ ಸಿಗುತ್ತೆ ನೋಡಿ.
ನೋಡ್ರಿ ಹೆಂಗೈತೆ ಇಲ್ಲಿ
ಇದು ಮಾರ್ಕೆಟು, KR market ಒಳಗಡೆ ಇನ್ಸೈಡ್ ವ್ಯೂ.
ಇಲ್ಲ ಇದೆ ಇದೆ ಸಕ್ಕದ ಬರ್ತದೆ ಬಿಡ್ರಿ ಇದು. ನೋಡ್ರಿ
ಇದು ಸ್ವಲ್ಪ ಬೆಳಗಿನ ಜಾವ, ಬೆಳಗ್ಗೆ ಅಷ್ಟೊತ್ತಿಗೆ ಬಂದಿದ್ದೀವಿ, ಹಾಗಾಗಿ ಸ್ವಲ್ಪ ಕತ್ಲು ಕತ್ಲಾಗಿದೆ.
ನೋಡ್ರಿ ಇಲ್ಲಿ ಹೆಂಗೈತೆ.
ಬೆಳಕಾದ್ರೆ ಅಂತೂ ಇಲ್ಲಿ ಸಖತ್ ಜನ ತುಂಬಿರ್ತಾರೆ. ನಮ್ಗೆ ಬೇಗ ಹೂಗಳು ಬೇಕು ಪೂಜೆಗೆ ಅಂತ ಹೇಳಿ ನಾವು ಬೇಗ ಬಂದು ಬೇಗ ತಗೊಂಡು ನಾವು ಬೆಳಕಾಗೋಷ್ಟೊತ್ತಿಗೆ ಊರಲ್ಲಿ ಇರಬೇಕು.
1 2 3 3 ಫ್ಲೋರ್ ಐತೆ, ಗ್ರೌಂಡ್ ಫ್ಲೋರು ಸೇರಿ
ಸೊ ಹಂಗಾಗಿ ಯಾವ್ದಾದ್ರು ಎಲ್ಲೆಲ್ಲಿ ಎಷ್ಟೆಷ್ಟು ಸಿಗುತ್ತೋ ಅಷ್ಟಷ್ಟು ತಗೊಂಡು ಓಡ್ತಾ ಇರೋದು.
ಎಲ್ಲ. ಏನು ಇಲ್ಲೇ ವ್ಯವಹಾರ ಇಲ್ಲ.
ಯಾವುದು ಇದು? ಬಟರ್ ಫ್ರೂಟ್ 200 ರೂಪಾಯಿ ಕೆಜಿ, 200. ದಾಳಿಂಬ್ರೆ ಬರ್ತೀವಿ. ಏನ್ ಅಲ್ಲಿ ಊರಾಗೇನೆ 100 140 120 ಐತೆ. ದಾಳಿಂಬ್ರೆ? ದಾಳಿಂಬ್ರೆ 200, 180, 160. ಅಷ್ಟೊಂದು ಆಗೈತೆ.
ಏನು ಗುರು ಇಲ್ಲಿ ಬಂದರೆ ಎಲ್ಲಾನು ಇಂಥದ್ದು ಸಿಗಲ್ಲ ಅನ್ನಂಗಿಲ್ಲ, ಎಲ್ಲ ಸಿಗ್ತಿದೆ.
ಮತ್ತೆ ನಾವು ಹೂಗಳಿರೋ ಜಾಗಕ್ಕೆ ಬರ್ತಾ ಇದೀವಿ. ನೋಡ್ರಿ ಹೂಗಳು, ಮಲ್ಲಿಗೆ, ಕನಕಾಂಬರ ಹೂವು, ಮಲ್ಲಿಗೆ ಹೂವು, ದೊಡ್ಡ ದೊಡ್ಡ ಹಾರಗಳು. ಹಾರಗಳೆಲ್ಲ 1200, 1500, 2000, ಒಟ್ಟು ದುಡ್ಡು ಕೊಟ್ಟಂಗೆಲ್ಲ ಇದೆ ಇದು. ಇದು ಬಂದು ನಮ್ಗೆ 1200 ರೂಪಾಯಿ ಹೇಳಿದ್ರು. ಕಡಿಮೆ ಮಾಡ್ಕೊಳ್ಳೇ ಇಲ್ಲ ನಮ್ಗೆ.
ತಗೊಂಬ ಅಂತ ಹೇಳಿ ಹುಡುಕ್ತಾವ್ರೆ ಫ್ರೆಂಡು.
ಹೆಂಗೆ ಹೆಂಗೆ? ಹಾ, ಇವ 41 ಹಂಗೆ 50 ಅಂತ ಇದೆಯಾ?
40 ನಮ್ಮ ರೇಟಿಗೆ ಸೆಟ್ ಆಗಲ್ಲ ಬಂದ್ವಿ.
ಯಾವ್ದು ಬೇಕಣ್ಣ ಸೆಲೆಕ್ಟ್ ಮಾಡಿ ಹೇಳ್ರಿ, ರೇಟ್ ಹೇಳ್ರಿ, ಇದು ಹೇಳ್ರಿ, ಇದು ಹೇಳ್ರಿ, ಇದು ಹೇಳ್ರಿ. ಅದು 4.5, ಇದು 2.5, ಇದು
ನೋಡ್ರಿ ಹೆಂಗೈತೆ ಹಾರ.
ಇಲ್ಲ, ಆ ಸೈಜ್ ಪರ್ಫೆಕ್ಟ್ ಆಗೈತೆ.
ನಮ್ಮ ಪವನ್ ವ್ಯವಹಾರಸ್ಥ,
ಎಲ್ಲ 1200.
ನಮ್ಮ ಫ್ರೆಂಡ್. ಬೆಳಕಾಯ್ತು ಈಗ. ಎಷ್ಟು? 5:15 ಇವಾಗ ಟೈಮು, 5:45 ಟೈಮು. ಈಗ ಸ್ವಲ್ಪ ಲೈಟಾಗಿ ಬೆಳಕಾಗೈತೆ. ಎಲ್ಲ 80 90. ನಮ್ಮ ರೇಟ್ಗೆ ಯಾವುದು ಸೆಟ್ ಆಗ್ತಾ ಇಲ್ಲ.
ತಿರ್ಗಾ ಎಲ್ಲ ಮುಗಿಸ್ಕೊಂಡು ಇಲ್ಲೇ ಹೂವಿನ ಹಾರ ತಗೊಳಕ್ಕೆ ಅಂತ ಬಂದ್ವಿ. ತಿರ್ಗಾ ಇಲ್ಲಿ ಇದೇ ಜಾಗಕ್ಕೆ.
Market, KR market.
ಅವರು ಎಷ್ಟು ರೇಟ್ ಹೇಳಿದ್ರು ನೀವೇ ಒಂದ್ಸತಿ ಕೇಳ್ರಿ.
ಹೇಳೋಣ ರೇಟು.
1800, 2500, 1200.
ನಾ ಮೂರನೇ ಬರ್ತಾರ ನಿನ್ನ ಅಂಗಡಿ ಹತ್ರ.
ನಮ್ಮ ರೇಂಜ್ಗೆ ಯಾವುದು ಹೂವುಗಳು ಸಿಗ್ಲಿಲ್ಲ. ನಮ್ದು ಬಜೆಟ್ ಸ್ವಲ್ಪ ಕಡಿಮೆ ಇದ್ರಿಂದ ತಿರ್ಗಾ ಒಳಗಡೆ ಬಂದ್ವಿ. ಕಾಂಪ್ಲೆಕ್ಸ್ ಒಳಗಡೆ ಇರೋ ಹೂವಿನ ಮಂಡಿಗೆ ಬಂದ್ವಿ.
ಓ ಓ ಓ,
ನೋಡಿ ಇಲ್ಲಿ ಯಾವ್ಯಾವ ತರ ಎಲ್ಲಾ ತರ ಇಲ್ಲಿಂದ ಕಟ್ಟಿ ಅಲ್ಲಿಗೆ ತಗೊಂಬಂದು ಮಾರೋದು. ಸೊ ಇಲ್ಲಿ ನಮ್ಗೆ ಹೋಲ್ಸೇಲ್ ಆಗಿ ಸ್ವಲ್ಪ ಚೀಪಾಗಿ ಸಿಗ್ಬಹುದು ಅಂತ ಹೇಳಿ ಬಂದ್ವಿ ಇಲ್ಲಿ. ನೋಡಿ ಅದಾದ್ಮೇಲೆ ಯಾವ ತರ ಇದೆ ಏನು ಅನ್ನೋದೆಲ್ಲ ನೀವೇ ನೋಡಿ ಒಂದ್ಸರ್ತಿ.
ಅಲ್ಲೊಂದು ಹಾರ ನೋಡಕ್ ಹೋದ್ವಿ ಇವಾಗ.
ನಾವು ಅಲ್ಲಿ ಮೇಲೆಗಡೆ ಇರೋ ಮಾರ್ಕೆಟ್ಗಿನ್ನ ಇಲ್ಲಿ ಒಳಗಡೆ ಕಾಂಪ್ಲೆಕ್ಸ್ ಅಲ್ಲಿ ಬಂದ್ರೆ ಈ ಹೂವಿನ ಮಂಡಿಯಲ್ಲಿ ನಮ್ಗೆ ಹೂವ ಸ್ವಲ್ಪ ಕಡಿಮೆಗೆ ಸಿಗುತ್ತೆ.
ಎಷ್ಟಂತ? 6000. ಚೀಪ ಸಸ್ತಾ ಮಾಲ್ ಬಡಾಪನ್ನ.
ಒಂದು 100-200 ರೂಪಾಯಿ ಇಲ್ಲ 500 ರೂಪಾಯಿವರೆಗೂ ನಮ್ಗೆ ಸ್ವಲ್ಪ ಕಡಿಮೆಗೆ ಸಿಗುತ್ತೆ ಇಲ್ಲಿ ಬಂದ್ರೆ.
ಬರೀ 6000. ರೋಜ್ ದಿಂಡು ಹಾರ ಹಾರ ಹಾರ.
ನೋಡ್ರಿ, ಹೂವು ಹಾರ ಬೇಕು ಅಂದ್ರೆ ಇಲ್ಲಿ ಬಂದ್ರೆ ಎಲ್ಲಾ ತರ ಹಾರಗಳು ನಮಗೆ ಇಲ್ಲೇ ಬೇಕಾದ್ರೆ ರೆಡಿ ಮಾಡಿ ಕೊಡ್ತಾರೆ.
ಸೊ ಇಲ್ಲಿ ಇದ್ದು ಕೇಳಿ ನೋಡಿದ್ಯಾ? ಏ ಇಲ್ಲ, ನಮಗೆ ಗೈಡ್ ಮಾಡ್ತಿರೋದು ಇವರೇ ಯಜಮಾನ್ರು, ಪವನ್ ಕುಮಾರ್.
ಏ ಇನ್ನೇನ್ ಗುರು, ಇನ್ನೇನ್ ಆ ರೇಟ್ಗೆ ಅದನ್ನ ಮಾಡ್ಬಿಡೋಣ ಅತ್ಲಾಗೆ.
ಇದೊಂದು ಮಾಡಿಲ್ಲ ಹೆಂಗೋ ಗುರು, ವಜನ್ ಹೆವಿ, ಅದು ಕಟ್ಟಕ್ಕೆ ನಿಂಗೆ ಅಷ್ಟು ಬೇಸ್
ಓಹೋ,
ಗುರು, ಇದೇನು ವಜನ್ ಬರಲ್ಲ ಗುರು.
ಆಮೇಲೆ ಯಾಕೆ ಬರಲ್ಲ?
ಏನ್ ವಜನ್ ಏನ್ ಬರ್ತದೆ ಇದು?
ಬೇಡ
ಪೈನಾಪಲ್ ಹಾರ, ಸರೋಜುವನ್ ಹಾರ, ಅದು ಆರೆಂಜ್.
ವಜನ್ ಅಷ್ಟು ಬರಲ್ಲ ಅಣ್ಣ.
ಗುರು, ಇದು ಯಾರ ಇವ್ರಿಗೆ ಹಾಕ್ಬೇಕಷ್ಟೇ.
ಇದೊಂದು ನೋಡ್ರಿ, ಚೆನ್ನಾಗಿ
ನಮಗೆ ಹಣ್ಣಿನ ಹಾರಗಳು, ಡಿಫ್ರೆಂಟ್ ಡಿಫ್ರೆಂಟ್ ಆಗಿರೋ ಹೂವಿನ ಹಾರಗಳು ಎಲ್ಲ ನೋಡಿಕೊಂಡು ಒಂದು ಕಡೆ ಒಂದು ಅಂಗಡಿಗೆ ಹೋದ್ವಿ. ಅವರು ನಮಗೆ 800 ರೂಪಾಯಿಗೆ, 800ರಿಂದ 850 ರೂಪಾಯಿಗೆ ಒಂದು ಹೂವು ರೆಡಿ ಮಾಡಿ ಕೊಟ್ಟರು ನಮಗೆ.
ಇದೇ ಆಗಿತ್ತು ಅಲ್ಲಿ ಆಚೆ
ನೋಡಿ, ಇದು ಹೂವು ನಾವು ತಗೊಂಡಿರೋದು ಹಾರ.
ಹಾಂ,
ಸೊ ಇದನ್ನೇ ನಾವು ನಮ್ಮ ಜಾತ್ರೆಯಲ್ಲಿ ನಮ್ಮ ದೇವತೆಯಾದ ಚೌಡೇಶ್ವರಿ ಅಮ್ಮನವರಿಗೆ ಈ ಹಾರವನ್ನು ಹಾಕೋದು. ನಾವು ಬೆಳಗ್ಗೆಯಿಂದ ಹಾರನ ನೋಡಿ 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 ತುಂಬ ಕೈ ಕಾಲುಗಳೆಲ್ಲ ಸುಸ್ತಾಗೋಗಿತ್ತು.
ಕೊಡ್ರಿ.
ಹಿಂದಿನ ದಿನ ಬೇರೆ ತುಂಬ ಕೆಲಸ ಮಾಡಿದ್ವಿ, ಜಾತ್ರೆಗೋಸ್ಕರ ಅರೇಂಜ್ಮೆಂಟ್ಸ್ಗಳೆಲ್ಲ ಮಾಡಿ
ಆಗಲೇ ಬಂದಿದ್ವಿ ಇಲ್ಲಿ. ಇದೇ ನೋಡ್ರಿ, ಬಿಸ್ನೆಸ್ ವ್ಯವಹಾರ ಮಾತಾಡ್ತಾವ ನಮ್ಮ ಹುಡುಗ.
ಬಂದಿದ್ವಿ. ಸೊ ನಿದ್ದೆ ಇರಲಿಲ್ಲ ನಮಗೆ.
ಹಾರ ಇನ್ನೂ ರೆಡಿ ಮಾಡಿಲ್ಲ,
ನೋಡಿ, ಅಜ್ಜಿ ತವ ಹೂವಿನ ಹಾರ ರೆಡಿ ಮಾಡ್ಕೊಂಡ್ರು. ಬಟ್ ಇಲ್ಲಿ ಅಜ್ಜಿ ಏನು ಮಾಡಿದ್ರು ಅಂದರೆ ಒಂದೆರಡು ಹೂವು ಎಕ್ಸ್ಟ್ರಾ ಹಾಕಿದ್ರೇನೋ ಅವರು.
ಮಾಡಾಯ್ತಲ್ಲ.
ನಾವು ನಮ್ಗೆ ಹೇಳಿದ್ದ ರೇಟ್ ಒಂದು, ಲಾಸ್ಟ್ಗೆ ಅವರು ಕೊಡಕ್ಕೆ ಬಂದಿದ್ದ ರೇಟೇ ಬೇರೆ. ಇನ್ನ 50 ರೂಪಾಯಿಂದ 100 ರೂಪಾಯಿ ನಮ್ಗೆ ರೇಟ್ ಜಾಸ್ತಿ ಮಾಡ್ಬಿಟ್ರು ಅಜ್ಜಿ.
ಈಗ ಹೂವು ಎಲ್ಲ ಪರ್ಚೇಸ್ ಆಯಿತು. ಈಗ ಫ್ರೆಂಡ್ಸ್ ಎಲ್ಲ ಇದಕ್ಕೆ ಅಣ್ಣಮ್ಮನ ದೇವಸ್ಥಾನ ಕರ್ಕೊಂಬಂದವ್ರೆ, ಹೋಗ್ತಾ ಇದ್ದೀವಿ.
ಅಣ್ಣಮ್ಮ ಆಶೀರ್ವಾದಕ್ಕೆ.
ಹೇಳ್ರಿ. ಹಾಂ.
ಅಣ್ಣಮ್ಮ ದೇವಸ್ಥಾನ ನೋಡಿಕೊಂಡು ಸೀದಾ ಊರ್ ಕಡೆಗೆ ಪಯಣ, ನಮ್ಮ ಪಯಣ.
ಅದೇನೆ ಅದು.
ಸಿಗೋಣ ಮತ್ತೆ ಇನ್ನೊಂದು ವ್ಲಾಗಲ್ಲಿ. ಬಾಯ್.